ಸಾರ್ವಜನಿಕ ಗಣೇಶೋತ್ಸವಕ್ಕೆ ಡಿಜೆ ಬಳಕೆಗೆ ಅವಕಾಶ ನೀಡುವಂತೆ ಆಗ್ರಹಿಸಿ dandeliಯ ಸರ್ವ ಗಣೇಶ ಮಂಡಲಗಳ ಒಕ್ಕೂಟದಿಂದ ಮನವಿ ಸಲ್ಲಿಕೆ. ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮದ ಶ್ರೀ ಗಣೇಶನ ವಿಸರ್ಜನಾ ಮೆರವಣಿಗೆಗೆ ಡಿಜೆ ಅಳವಡಿಕೆಗೆ ಅವಕಾಶ ಮಾಡಿಕೊಡುವಂತೆ ಆಗ್ರಹಿಸಿ dandeliಯ ಸರ್ವ ಗಣೇಶ ಮಂಡಲಗಳ ಒಕ್ಕೂಟದಿಂದ ಇಂದು ಶುಕ್ರವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಮೊದಲು dandeli block Congress ಅಧ್ಯಕ್ಷರಾದ ಮೋಹನ್ ಹಲ್ವಾಯಿಯವರಿಗೆ, dandeliಯ ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಅವರಿಗೆ ಮನವಿಯನ್ನು ಸಲ್ಲಿಸಿದ ಬಳಿಕ ಶಾಸಕರಾದ RV Deshpande ಅವರಿಗೆ ಅವರ ಆಪ್ತ ಸಹಾಯಕರ ಮೂಲಕ ಹಾಗೂ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರಿಗೆ ಲಿಖಿತ ಮನವಿಯನ್ನು ನೀಡಿ ಡಿಜೆ ಬಳಕೆಗೆ ಅವಕಾಶ ಮಾಡಿಕೊಡುವಂತೆ ಆಗ್ರಹಿಸಲಾಯಿತು. ಒಂದಾನು ವೇಳೆ ಈ ಬಾರಿ ಡಿಜೆ ಬಳಕೆಗೆ ಅವಕಾಶ ಮಾಡಿಕೊಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವವೇ ಸ್ಥಗಿತಗೊಳ್ಳುವ ಸಾಧ್ಯತೆ ಇದೆ ಎನ್ನುವುದನ್ನು ಮನವಿ ಕೊಡುವ ಸಂದರ್ಭದಲ್ಲಿ ಮನವರಿಕೆ ಮಾಡಿಕೊಡಲಾಯಿತು. ಈ ಸಂದರ್ಭದಲ್ಲಿ dandeliಯ ಎಲ್ಲ ಸಾರ್ವಜನಿಕ ಗಣೇಶೋತ್ಸವ ಮಂಡಲಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇಲ್ಲಾಂದ್ರೆ ಮಜಾ ಬರೋದಿಲ್ಲ. ಇಲ್ಲಾಂದ್ರೆ ಮಜಾ ಬರೋದಿಲ್ಲ. ಚೌತಿ ಹಬ್ಬನ ಅಂತ ಹೇಳೋದಿಲ್ಲ ಯಾರು. ಯಾರು ಚೌತಿ ಹಬ್ಬ ಅಂತ ಹೇಳೋದಿಲ್ಲ.
ಸರ್ ಬರ್ರಿ.
ಯಾರು ಚೌತಿ ಹಬ್ಬ ಅಂತ ಹೇಳೋದಿಲ್ಲ.
ಎಲ್ಲರೂ ಬಂದಿರಿ, ಎಲ್ರಿಗೂ ನಮಸ್ಕಾರ. dandeliಯ ಎಲ್ಲ ಗಣೇಶೋತ್ಸವ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ನೀವು ಬಹಳ ಅಭಿಮಾನದಿಂದ ಗೌರವದಿಂದ ಬಂದು ಸರ್ಕಾರದ ಆದೇಶ ಏನಿದೆ ತಾವೆಲ್ಲ ನೋಡಿದ್ರಿ. ಆದ್ರೆ ಇಲ್ಲಿಯ ಶಾಸಕರಿಗೆ ಮನವಿ ತಗೊಂಡ್ಬಂದಿದ್ದೀರಿ. dandeliಗೆ ಬೇರೆ ಮನೋರಂಜನೆ ಅಂತೂ ಇನ್ನೂ ಇಲ್ಲ. ಗಣಪತಿ ಹಬ್ಬವನ್ನು ನಾವು ಬಹಳ ಚಂದ ಆಚರಿಸ್ತೀವಿ. ಇದ್ರೊಳಗೆ ಜಾತಿ ಮತ ಬಿಟ್ಟು ಚಂದ ಆಚರಿಸ್ತೀವಿ. ಇದರಲ್ಲಿ ನನಗೂ ಕೂಡ ಆಸೆ ಇದೆ ಡಿಜೆ ಬೇಕು ಅನ್ನೋದು ವೈಯಕ್ತಿಕವಾಗಿ. ಯಾಕಂದ್ರೆ ನಮ್ಮ ಊರೊಳಗೆ ಯಾವುದೇ ಅಹಿತಕರ ಘಟನೆ ಇನ್ನುವರೆಗೆ ಆಗಿಲ್ಲ, ಮುಂದೂ ಆಗುದಿಲ್ಲ. ಅದು ಗ್ಯಾರಂಟಿ ನಾವು ಡೈರೆಕ್ಟ್ ಆಗಿ ಕೊಡ್ಬೋದು. ನಾನು ಮೊನ್ನೆ ಪೊಲೀಸ್ ಇಲಾಖೆ ಮೀಟಿಂಗ್ ನಲ್ಲಿ ಕೂಡ ಹೇಳಿದೆ, ನಾನು ಜವಾಬ್ದಾರಿ ತಗೊಳ್ಳಿಕ್ಕೂ ರೆಡಿ ಇದ್ದೇನೆ, ನೀವು ಪರ್ಮಿಷನ್ ಕೊಡ್ರಿ ಅಂತ ಹೇಳಿ. ಬಟ್ ಅವ್ರಿಗೂ ಮೇಲಧಿಕಾರಿಗಳದ್ದು ಆದೇಶ ಇರ್ತಾವೆ. ಆದ್ರೆ ನಾ ಶಾಸಕರ ಗಮನಕ್ಕೆ ನೀವಂತೂ ಈಗ ಹೋಗ್ತಾ ಇದ್ರಿ, ನಿಮ್ ಡ್ಯೂಟಿ ನೀವು ಮಾಡ್ರಿ. ನಾನು ಅವ್ರ ಮನವೊಲಿಸೋ ಪ್ರಯತ್ನ ಅಂತೂ 100% ನಾ ಮಾಡ್ತೀನಿ. ಸರ್, ನಾವು ಜವಾಬ್ದಾರಿ ತಗೊಂಡು ನಮ್ಮ ಊರಿನ ಕೆಲಸ ನಾವು ಮಾಡೋ, ನೀವು ಜಿಲ್ಲಾಧಿಕಾರಿಗೆ SP ನೀವು ಮಾತಾಡ್ರಿ ಅಂತೇಳಿ ನಾನು ಮನವಿ ಮಾಡ್ತೀನಿ. ಮತ್ತು ನನಗೆ ಭರವಸೆ ಇದೆ, ಕಳೆದ 2-3 ವರ್ಷದ ಹಿಂದೆನೂ ಹಿಂಗ ಆದವಾಗ ನನ್ನ ಶಾಸಕರು ಜವಾಬ್ದಾರಿ ತಗೊಂಡು ಅದು ಅವಕಾಶ ಮಾಡಿ ಕೊಟ್ಟಿದ್ರು. ಅದು 9 ದಿನ ಮತ್ತು 11 ದಿನಕ್ಕೆ ಮಾತ್ರ ಆಗ್ತಿತ್ತು. ಬಟ್ ಕೆಲವೊಂದು 5 ದಿನದ 7 ದಿನದ ಕೆಲವೊಂದು ಬಹಳ ಇಲ್ಲಿ ಬಾಜು ನಿಂತಿದ್ರು, ನಂಗೆ ಅದೇ ಟೆನ್ಷನ್ ಆಗ್ಬಿಡ್ತದೆ. ಕೊಟ್ರೆ 5ನೇ ತಾರೀಕು ದಿನದಿಂದನೇ ಕೊಡ್ಲಿ ಅನ್ನುವಂಥದ್ದು ಕೂಡ ನಾನು ಸಾಹೇಬ್ರಿಗೆ ಮನವಿ ಮಾಡ್ತೀನಿ. 100% ನಾನು ನಿಮ್ ಪರವಾಗಿದ್ದೇನೆ. ಈ ಡಿಜೆ ನಮ್ಮ ಊರಿನಲ್ಲಿ ಗಣಪತಿ ಉತ್ಸವದ ಜೊತೆಗೆ ಎಲ್ಲಾ ಮೆರವಣಿಗೆಯಲ್ಲಿ ಇರಬೇಕು ಅನ್ನೋದು ಆಸೆ ನನಗಿದೆ. ನಾನು ನನ್ನ ಎಲ್ಲಾ ಪ್ರಯತ್ನ ಮೀರಿ ಪ್ರಯತ್ನ ಮಾಡ್ತೀನಿ.
गजानन महाराज की जय। ಶ್ರೀ ಗಜಾನನ ಮಹಾರಾಜ್ ಕಿ
ಗಣಪತಿ ಬಪ್ಪ.
ಸಾಹೇಬ್ರಿಗೆ ಹೇಳುವಾಗ ಒಂದು ಹೇಳಿ, ಖಾದರ್ ಅವರು ಹೇಳಿರುವ ಮಾತು, ಕಾನೂನನ್ನು ಬದಲಾಯಿಸಬಹುದು, ಸಂಪ್ರದಾಯವನ್ನು ಬದಲಾಯಿಸಲಿಕ್ಕೆ ಆಗುದಿಲ್ಲ.
ಅದು ಕೂಡ ನಾನು ನಿನ್ನೆ ನೋಡಿದೆ, ನಾನು ಒಂದು ಸ್ವಲ್ಪ ಚೇಂಜ್ ಮಾಡಬಹುದು ಅನ್ನುವಂಥದ್ದು. ಇವತ್ತಿನ ಅಧಿವೇಶನದಲ್ಲಿ ಹೆಚ್ಚಾಗಿ ಅದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಆಗೋ ಚಾನ್ಸಸ್ ಕಾಣ್ತಾ ಇದೆ. ಆದ್ರೆ ಗಣಪತಿ ಬಪ್ಪ ಮೊದಲೇ ಅವ್ರ ಮನಸ್ಸು ಹೋಲ್ಸಿದ ಅಂತ.
गणपति बाप्पा बोलो श्री गजानन महाराज की।
ಅವರು ಸಂಭ್ರಮವನ್ನು ಪಡುವಂಥದ್ದು ಗಣೇಶೋತ್ಸವದಲ್ಲಿ. ಗಣೇಶೋತ್ಸವ ಅಂತ ಹೇಳಿದ್ರೆ ಎಲ್ಲ ಕಮಿಟಿಯಲ್ಲಿ ಎಲ್ಲ ಧರ್ಮದವರು ಇದ್ದಾರೆ. ಕೆಲವೊಂದು ಕಮಿಟಿಯಲ್ಲಿ ಮುಸ್ಲಿಮ್ಸೇ ಅಧ್ಯಕ್ಷರಿದ್ದಾರೆ, ಕೆಲವೊಂದು ಕಮಿಟಿಯಲ್ಲಿ ಕ್ರಿಶ್ಚಿಯನ್ಸೇ ಅಧ್ಯಕ್ಷರಿದ್ದಾರೆ, ಎಲ್ಲರೂ ಮಿಕ್ಸಪ್ ಆಗಿ, ಮತ್ತೆ ಯಾವುದೇ ರಾಜಕೀಯ ಇಲ್ಲ, ಎಲ್ಲ ಪಕ್ಷದವರು ಎಲ್ಲ ಮಂಡಲದಲ್ಲಿ ಅತ್ಯಂತ ಪ್ರೀತಿಯಿಂದ ಇರ್ತಾರೆ. ನಾವು ಈಗ ಉದಾಹರಣೆಗೆ ನಿನ್ನೆ ಎಲ್ಲ ಮೊನ್ನೆ ಫೋನ್ ಬಂದು, ಅವನು ಸೌದಿಯಲ್ಲಿ ಕೆಲಸ ಮಾಡ್ತಾನೆ, ಅವನು ಆಲ್ರೆಡಿ ಬರ್ಲಿಕ್ಕೆ ರೆಡಿ ಆಗಿದ್ದಾನೆ. ಯಾಕೆ ಬರ್ತಿದ್ದಾನೆ ಅಂದ್ರೆ ಒಂದು 5 ದಿನ ರಜೆ ಮಾಡಿ ಡಿಜೆ ಸಲುವಾಗಿ ಬರ್ತಾನೆ. ಅಲ್ಲಿ ಕೂಡ ಅವನು ಕೂತ್ಕೊಂಡು ದಾಂಡೇಲಿಯ ಬಗ್ಗೆ ಆಸೆ ಪಡ್ತಾನೆ. ಮತ್ತೆ ದಾಂಡೇಲಿಯಲ್ಲಿ ಬಹುತೇಕ ಜನರಿಗೆ ಕೂಡ ಡಿಜೆ ಬೇಕೇ. ಮತ್ತೆ ನಮಗೂ ಗೊತ್ತಿದೆ, ಸಿದ್ದರಾಮಯ್ಯ ಅವರು ಈ ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರದ ಸದಸ್ಯರಲ್ಲಿ ಯಾರ್ದು ಮಾತು ಕೇಳದಿದ್ರು ದೇಶಪಾಂಡೆ ಅವರು ಹಾಕಿದ ಗೆರೆ ದಾಟುವುದಿಲ್ಲ ಎನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ನಮಗೆ ವಿಶ್ವಾಸ ಇದೆ, 2-3 ದಿನದ ಒಳಗಡೆ. ಹಿಂದೆ ಹೇಗಿತ್ತಂದ್ರೆ ಚೌತಿ 6ನೇ ದಿನ ಮುಗ್ದ ನಂತರ 7ನೇ ದಿನಕ್ಕೆ ಹಚ್ಚುದಾದ್ರೆ ಹಚ್ಚ್ರಿ ಅಂತ ಪೊಲೀಸರು ಮೆಲ್ಲ ಒಬ್ಬನಿಗೆ ಹೇಳೋದು, ಅದು ಮಿಕ್ಕವ್ರು ಕೇಳ್ತಾನೆ ಇರಲಿಲ್ಲ. 3-5ನವರಿಗೆ ಸಮಸ್ಯೆ ಆಗ್ತದೆ. ಅವರು ಇಡೀ ದಿನ ಇಡೀ ವರ್ಷ ಅವರಿಗೆ ಒಂದು 11 ಚೌತಿ ಮಾಡ್ತಾರೆ, ಮತ್ತೆ 365 ದಿನ ಸಂಭ್ರಮದಲ್ಲಿರ್ತಾರೆ. 11 ದಿನ ಅವಕಾಶ ಮಾಡಿಕೊಡಿ. ಎಲ್ಲಿಯೂ ಈ ತನಕ ಕೂಡ ದಾಂಡೇಲಿಯಲ್ಲಿ ಚೌತಿ ಟೈಮಲ್ಲಿ ಎಲ್ಲಿಯೂ ಜಗಳ ಆಗಿಲ್ಲ, ಎಲ್ಲಿಯೂ ಧರ್ಮ ಸಂಘರ್ಷ ಆಗಿಲ್ಲ, ಯಾರಿಗೂ ಇದಾಗಿಲ್ಲ. ಜೊತೆಗೆ ಕೆಲವೊಂದು ಸಂದರ್ಭ ಇವತ್ತು 30-40 ಲಕ್ಷ ರೂಪಾಯಿ ಸಾಲ ಮಾಡಿ ಸೌಂಡ್ ಸಿಸ್ಟಮ್ ತಂದಿದ್ದಾರೆ ಸರ್. ನೀವು ಚೌತಿ ಮಾಡ್ಲಿಕ್ಕೆ ಡಿಜೆ ಹಚ್ಚಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವರನ್ನು ನಂಬ್ಕೊಂಡಿರೋ ಒಂದು 15ರಿಂದ 20 ಜನ, ಒಬ್ಬೊಬ್ಬ ಸೌಂಡ್ ಸಿಸ್ಟಮ್ ಅಲ್ಲಿ 15ರಿಂದ 20 ಜನ ಇದ್ದಾರೆ ಸರ್. ಅವರ ಬದುಕು ಬರ್ಬಾದಾಗ್ತದೆ. ಏನು ಸಮಸ್ಯೆ ಇಲ್ಲ, ನಾವು ಎಲ್ಲ ದಾಂಡೇಲಿಯವರು ಎಲ್ಲ ಪೊಲ್ಯೂಷನ್ ಅನ್ನ ಅರಗಿಸ್ಕೊಳ್ತಾ ಇದ್ದೇವೆ. ಆದ್ರೆ ಸೌಂಡ್ ಇದ್ದು ಒಂದು ನಮ್ಗೆ ತೊಂದರೆ ಕೊಡೋದು ಬೇಡ. ದಯವಿಟ್ಟು ಏನೇ ಇರಲಿ, ಲೀಗಲಿ ರೈಟಿಂಗ್ ಅಲ್ಲಿ ಕೊಡಬೇಕು ಅಂತಿಲ್ಲ, ಬಟ್ ನಮಗೆ ಚೌತಿಯ 27ನೇ ತಾರೀಕು ಚೌತಿ ಸ್ಟಾರ್ಟ್ ಅಂದ್ರೆ 26ನೇ ತಾರೀಕು ಒಂದು 6 ಗಂಟೆ ಒಳಗಡೆ ಎಸ್ ಹಚ್ಚಿರಿ ಅಂತ ಹೇಳುವಂತ ಒಂದು ಸಂದೇಶ ಸಾಹೇಬ್ರ ಕಡೆಯಿಂದ ಬರುವಂಗೆ ಮಾಡಿಸುವ ಕೆಲಸ ನಿಮ್ದು. ಪ್ರಭು ಸರ್ಗೂ ಹೇಳಿ.
ಒಟ್ಟು ಎಷ್ಟು ದಿನ ನಿಮಗೆ ಡಿಜೆ ಹಚ್ಚಕ್ ಬೇಕಂತ ಇದ್ರ ಬರ್ದಿರಿ?
3, 5, 7, 9, 11.
ವಿಸರ್ಜನೆ ಟೈಮಿಂಗ್ ಅಷ್ಟೇ ಸರ್.
3, 5, 7, 9, 11.
5 ಇರಲಿ.
ಸಹಜ ಬೇಜಾರಿಲ್ಲ, ಬೇಜಾರಾಗಿಲ್ಲ. ವಯಸ್ಸಾದ ಉತ್ಸಾಹ ಏನು ಕಡಿಮೆ ಆಗಿಲ್ಲ ಸರ್. ದಾಂಡೇಲಿಯಲ್ಲಿ ನಿಮ್ಗೆ ಗೊತ್ತಿದೆ, ನಾವು ಮತ್ತೆ ಹೆಚ್ಚು ವಿವರಣೆ ಮಾಡುವ ಅವಶ್ಯಕತೆ ಇಲ್ಲ. ಸರ್ವಧರ್ಮೀಯರ ಹಾಗೆ ನಾವು ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಿಸ್ತೇವೆ. ಇಲ್ಲಿ ಚೌತಿಯ ವಿಚಾರ ಬಂದಾಗ ಯಾವುದೇ ಪಕ್ಷ ಇಲ್ಲದೆ, ಯಾವುದೇ ಜಾತಿ ಇಲ್ಲದೆ, ಯಾವುದೇ ಮತ ಇಲ್ಲದೆ, ಯಾವುದೇ ಧರ್ಮ ಇಲ್ಲದೆ ಒಂದೇ ತಾಯಿಯ ಮಕ್ಕಳಾಗಿ ಒಂದೇ ದಾರದಲ್ಲಿ ಹೆಣೆದ ಹೂಗಳ ಹಾಗೆ ನಾವೆಲ್ಲ ಕೂಡಿ ಮಾಡ್ತಾ ಇದ್ದೇವೆ. ನಮಗೆ ಸಂಭ್ರಮ ಇರುವುದೇ ಸಂಕ್ರಾಂತಿ. ನಾವು ಪ್ರತಿ ಸಲ ಹೇಳ್ತಿರ್ತೀವಿ, ದಾಂಡೇಲಪ್ಪ ಜಾತ್ರೆ ಒಂದು 5 ದಿನ ಆದ್ರೂ ಇರಲಿ ಅಂತೇಳಿ. ಅದು ಬಿಟ್ಟರೆ ನಮಗೆ ಸಂಭ್ರಮ ಇರುವುದೇ ಚೌತಿ. ಈಗ 3 ವರ್ಷದಿಂದ 4 ವರ್ಷದಿಂದ ನವರಾತ್ರಿ ಉತ್ಸವ. ಈ 2 ಸಂಭ್ರಮ ಬಿಟ್ಟರೆ ನಮಗೆ ದಾಂಡೇಲಿಯವರಿಗೆ ಯಾವ ಸಂಭ್ರಮನೂ ಇಲ್ಲ. ಪಿಕ್ಚರ್ ನೋಡುವ ಅಂತ ಹೇಳಿದ್ರೆ ಟಾಕೀಸ್ನೂ ಇಲ್ಲ. ಹಾಗಾದ್ರೆ ಸಂಭ್ರಮ ಪಡುವುದು ಹೇಗೆ? ನಿಮಗೆ ಹಳಿಯಾಳದಲ್ಲಿ ಎಲ್ಲವೂ ಇದೆ ಸರ್, ಎಲ್ಲವೂ ಇದೆ. ನಮಗೆ ದಾಂಡೇಲಿಯಲ್ಲಿ ಏನಿಲ್ಲ. ಆದ್ರೆ ದಾಂಡೇಲಿಯ ಜನರ ಮನಸ್ಸು ನಿಮ್ಮೆಲ್ಲರ ಹೃದಯಕ್ಕೆ ತರ್ತಾ ಇರ್ತದೆ ಸದಾ. ಯಾಕೆಂದರೆ ನೀವು ಯಾವುದು ನಿಮ್ಮಂಥವ್ರು ಕೆಲಸ ಹೇಳಿದಾಗಲೂ ಕೂಡ ದಾಂಡೇಲಿಯವರು ಅತ್ಯಂತ ಪ್ರೀತಿಯಿಂದ ಅದನ್ನು ಗೌರವಿಸ್ತಾರೆ, ಆಸ್ವಾದಿಸ್ತಾರೆ. ನಮ್ದು ಇಷ್ಟೇ, ನಮಗೆ ಚೌತಿ ಮಾಡಲಿಕ್ಕೆ ಅದು ಕೊಡಿ ಇದು ಕೊಡಿ ನಾವು ಕೇಳೋದಿಲ್ಲ. ನಮಗೆ ಚೌತಿ ಸಂಭ್ರಮದಿಂದ ಅದ್ಧೂರಿಯಾಗಿ ಆಚರಿಸಲಿಕ್ಕೆ ಡಿಜೆಗೆ ತೊಂದರೆ ಕೊಡಬಾರ್ದು. ಪೊಲೀಸರು ಬಂದು ಏ ನಿಲ್ಲಿಸು ಅಂತ ಹೇಳೋದು, ಆನಂತರ ಇದಾಗೋದು ಬೇಡ. ಮತ್ತು ಈಗ ಹಾಗಿಲ್ಲ ಸರ್, ಡಿಜೆಗೆ 3 ತಿಂಗಳ ಮುಂಚೆನೇ ಬುಕ್ ಮಾಡಬೇಕು, ಎಲ್ಲರೂ ಬುಕ್ ಮಾಡಿದ್ದಾರೆ. ಈಗ ಏಕಾಏಕಿ ಒಂದು ತಿಂಗಳು, ನಾವು ಒಂದು ತಿಂಗಳು ಮುಂಚೆನೇ ನಿಮ್ಗೆ ಹೇಳ್ತೇವೆ ಅಂತ ಇವರು ಇದು ಮಾಡ್ತಾರೆ. ಒಂದು ಎರಡನೇದು, ಈ ಬಾರಿ ಡಿಜೆ ಏನಾದರೂ ಬಂದಾದರೆ ಮುಂದೆ 7-8 ವರ್ಷದ ನಂತರ ಸಾರ್ವಜನಿಕ ಗಣೇಶೋತ್ಸವ 100% ಬಂದಾಗ್ತದೆ. ಯಾಕೆಂತ ಹೇಳಿದ್ರೆ ಡಿಜೆ ಇದ್ರೆ ಎಲ್ಲರೂ ಗಣಪತಿ ನೋಡ್ಲಿಕ್ಕೆ ಹೋಗ್ತಾರೆ, ಡಿಜೆನೇ ಇಲ್ಲ ಅಂದ್ರೆ ಹೋಗೋದೇ ಇಲ್ಲ, ಮನೆ ಗಣಪತಿ ಆಗ್ತದೆ. ಆ ದಿಸೆಯಲ್ಲಿ ಇದು ಆಗಬಾರ್ದು ಸರ್. ಈ ಸಂಭ್ರಮವನ್ನ ಎಂದಿನ ಹಾಗೆ ನಿನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಕೂಡ ಆದಾಗಲೂ ಕೂಡ ಬಂತು, ಕಾನೂನನ್ನಾದರೂ ತಿದ್ದುಪಡಿ ಮಾಡ್ಬೋದು, ಸಂಪ್ರದಾಯವನ್ನು ಬದಲಾಯಿಸಲಿಕ್ಕೆ ಆಗುದಿಲ್ಲ ಅಂತ ಹೇಳಿ. ನಮ್ಗೆ ಗೊತ್ತಿದೆ, ನೀವು ಏನಿಲ್ಲದಿದ್ರೂ ಒಂದು ಹೋರಾಟಗಾರರಾಗಿರೋದ್ರಿಂದ, ಜೊತೆಗೆ ಜನರ ಭಾವನೆಗಳಿಗೆ, ಜನರ ಮನಸ್ಸಿಗೆ, ಜನರ ಮನವಿಗೆ ಸ್ಪಂದಿಸ್ತೀರಿ ಅನ್ನುವ ಆಶಾಭಾವನೆ ಇರೋದ್ರಿಂದ, ಅದಕ್ಕಿಂತಲೂ ಹೆಚ್ಚಾಗಿ ನಮಗೆ ನಿಮ್ಮ ವಯಸ್ಸು ನಮಗೆಲ್ಲ ಪಟ್ಟ ಅಂತೇಳಿ ಏನು ಕೇಳ್ಕೊಳ್ಳಿಕ್ಕೆ ಆಗ್ರಹ ಮಾಡಲಿಕ್ಕೆ ನಮಗೆ ಮುಜುಗರ ಆಗುದಿಲ್ಲ ಸರ್. ಒಂಥರ ನಮ್ಮವರೇ, ನಮ್ಮ ಸ್ವಂತ ಅಣ್ಣನವರ ಹತ್ರ ಮಾತಾಡಿದ ರೀತಿಯ ಭಾವನೆ ಸಂಬಂಧಗಳು ಇರೋದ್ರಿಂದ ನೀವು ನಮ್ಮೆಲ್ಲರ ಸಲುವಾಗಿ SP ಅವರ ಹತ್ರ ಹೋಗಿ ಆಗ್ರಹ ಮಾಡಲೇಬೇಕು. ಅಲ್ಲಿಂದ ನಮ್ಗೆ ಏನಿಲ್ಲ ಸರ್, ಬೇರೆ ಏನಿಲ್ಲ. 26ನೇ ತಾರೀಕು, 27ನೇ ತಾರೀಕು ಚೌತಿ ಸ್ಟಾರ್ಟ್, 26ನೇ ತಾರೀಕು ಸಂಜೆ 6 ಗಂಟೆಗೆ ನೀವು ನಮ್ಗೆ ಹೇಳ್ಬೇಡಿ, ಅದು ದಾಖಲೆ ಆಗ್ಬೋದು. ಕುತ್ಕೊಂತವ್ರಿಗೆ ಹೇಳಿದ್ರೆ ಸಾಕು, ಒಂದು ಹೇಳುದು ಆಯ್ತು ನಿಮ್ದೆಲ್ಲ ಕೆಲಸ ಆಗಿದೆ ಅಂತ ಹೇಳಿದ್ರೆ ಸಾಕು. ಒಟ್ಟಿನಲ್ಲಿ ಆಗ್ಲೇಬೇಕು.